5 ವರ್ಷದಿಂದ ಆಗ್ಲಿಲ್ಲ. ಎಷ್ಟು? 5 ವರ್ಷದಿಂದ ನಮ್ಮ ಕೋಲಾರದು ಮಾಸ್ಟರ್ ಪ್ಲಾನ್ ಆಗ್ಲಿಲ್ಲ. ನಾನ್ ಬಂದಿದ್ಮೇಲೆ ಇವಾಗ ಒಂದು ಹಂತಾಗಿ ಎಲ್ಲ ಮಾಡಿ ಇವಾಗ ಗೌರ್ಮೆಂಟ್ಗೆ ಅಪ್ರೂವಲ್ಗೆ ಕೊಟ್ಟಿದ್ದೀನಿ. ಇವಾಗ ಸುಮಾರು ಒಂದು 2-3 ತಿಂಗಳ ಒಳಗಡೆ ನಮ್ದು ಮಾಸ್ಟರ್ ಪ್ಲಾನ್ ಪೂರ್ತಿ ಮುಗಿಯುತ್ತದೆ. ಇಷ್ಟು ವರ್ಷದಿಂದ
ಎಸ್ ವೀಕ್ಷಕರೇ, TRUE NEWS KOLAR ಸ್ವಾಗತ. ಹಾದಿ ಬೀದಿಗಳಲ್ಲಿ ಮಾತಾಡುವವರು ಪ್ರಾಧಿಕಾರದ ಲೇಔಟ್ನಲ್ಲಿ ಆಗಿರುವ ಮತ್ತು ಆಗುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳನ್ನ ಖುದ್ದಾಗಿ ನೋಡಿ ಮಾತಾಡಲಿ. ಪ್ರಾಧಿಕಾರದ ಅಧ್ಯಕ್ಷ ಮೊಹಮ್ಮದ್ ಹನೀಫ್. KUDA ಲೇಔಟ್ನಲ್ಲಿ 40 ವರ್ಷಗಳಲ್ಲಿ ಆಗದ ಅಭಿವೃದ್ಧಿ ಕೆಲಸಗಳನ್ನು ತಾವು ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಮೇಲೆ ಮಾಡಿರುವುದಾಗಿ ಪ್ರಾಧಿಕಾರದ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ತಿಳಿಸಿದರು. ಅವರ ಕಚೇರಿಯಲ್ಲಿ ಭೇಟಿ ಮಾಡಿದ್ದ ಮಾಧ್ಯಮದವರೊಂದಿಗೆ ಬಡಾವಣೆಯ ವೀಕ್ಷಣೆ ಮಾಡಿದ ನಂತರ ಅವರು ಮಾತನಾಡಿ, ಹಾದಿ ಬೀದಿಗಳಲ್ಲಿ ಮಾತಾಡುವವರು ಎಚ್ಚರಿಕೆಯಿಂದ ಮಾತಾಡಬೇಕು. ಪ್ರಾಧಿಕಾರದ ಲೇಔಟ್ ಆದ ದೇವರಾಜ ಅರಸು ಬಡಾವಣೆಯಲ್ಲಿ ಆಗಿರುವ ಮತ್ತು ಆಗುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳನ್ನು ಖುದ್ದಾಗಿ ನೋಡಿ ಮಾತಾಡಲಿ ಎಂದು ಟಾಂಗ್ ನೀಡಿದರು. ತಾವು ಅಧಿಕಾರ ವಹಿಸಿಕೊಂಡು 10 ತಿಂಗಳಾಗಿದ್ದು, ಈ ಅವಧಿಯಲ್ಲಿ ಪ್ರಸ್ತುತ 13 ಕೋಟಿಗೂ ಹೆಚ್ಚಿನ ವೆಚ್ಚದಲ್ಲಿ ಬಡಾವಣೆಯ ಎಲ್ಲ ರಸ್ತೆಗಳ ಅಭಿವೃದ್ಧಿ ಹಾಗೂ ನೀರಿನ ವ್ಯವಸ್ಥೆ ಮತ್ತು ಯುಜಿಡಿ ಲೀಕೇಜ್ ರಿಪೇರಿ, ದಾರಿದೀಪಗಳ ಅಳವಡಿಕೆ ಮಾಡುತ್ತಿದ್ದು, ಶೇಕಡಾ 80ರಷ್ಟು ಕೆಲಸ ಪೂರ್ಣಗೊಳಿಸಲಾಗಿದೆ ಎಂದು ಹೇಳಿದರು. ಇದೇ ಅಲ್ಲದೆ ಕೋಡಿ ಕಣ್ಣೂರು ಕೆರೆ ಅಭಿವೃದ್ಧಿಗೆ 4 ಕೋಟಿ ರೂಪಾಯಿ ಮೀಸಲು ಇಟ್ಟಿದ್ದು, ಡಿಪಿಆರ್ ಆಗಿದ್ದು, ಮುಂದಿನ ತಿಂಗಳು ಟೆಂಡರ್ ಕರೆದು ಕೆಲಸ ಪ್ರಾರಂಭಿಸಲಾಗುವುದು. ಬಡಾವಣೆಯಲ್ಲಿ 339 ಸೈಟುಗಳು ಮಾರಾಟ ಆಗದೆ ಉಳಿದಿದ್ದು, ಅವುಗಳನ್ನು ಹಂತ ಹಂತವಾಗಿ ಮಾರಾಟ ಮಾಡಿದ ನಂತರ ಅಮಾನಿ ಕೆರೆ ಅಚ್ಚುಕಟ್ಟಿನಲ್ಲಿ 100 ಎಕರೆ ರೈತರ ಜಮೀನಿನಲ್ಲಿ ಶೇಕಡ 50-50 ಅನುಪಾತದಲ್ಲಿ ನೂತನ ಬಡಾವಣೆ ನಿರ್ಮಾಣಕ್ಕೆ ಮಾತುಕತೆ ಮಾಡಲಾಗಿದೆ ಎಂದು ತಿಳಿಸಿದರು. ಪ್ರಾಧಿಕಾರದ ಕೆಲಸಗಳನ್ನು ನಿರ್ವಹಿಸಲು 14 ಜನ ಸಿಬ್ಬಂದಿ ಅವಶ್ಯಕತೆ ಇದ್ದು, ಪ್ರಸ್ತುತ ಕೇವಲ ಇಬ್ಬರು ಮಾತ್ರ ಇದ್ದು, ಸಿಬ್ಬಂದಿಯ ಕೊರತೆಯಿಂದ ಅಕ್ರಮ ಬಡಾವಣೆಗಳ ಬಗ್ಗೆ ಕ್ರಮ ಜರುಗಿಸಲು ಆಗುತ್ತಿಲ್ಲವೆಂದ ಅವರು, ಪ್ರಸ್ತುತ ಕೋಲಾರ ನಗರ 5 ಕಿಲೋಮೀಟರ್ಗಳವರೆಗೆ ಸೀಮಿತವಾಗಿದ್ದು, ಅದನ್ನು 12 ಕಿಲೋಮೀಟರ್ಗಳವರೆಗೆ ಹೆಚ್ಚಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಕೋಲಾರ ನಗರ ಅಭಿವೃದ್ಧಿಯ ಮಾಸ್ಟರ್ ಪ್ಲಾನ್ ಮಾಡಿದ್ದು, ಇನ್ನು 2-3 ತಿಂಗಳಲ್ಲಿ ಮಂಜೂರಾತಿ ದೊರೆಯಲಿದೆ ಎಂದು ಅವರು ವಿವರಿಸಿದರು.
ನಮ್ಮ ಲೇಔಟ್ಗೆ ಇದು ನೋಡಿದ್ರಲ್ಲ ಕೆಳಗಡೆ
इधर उधर फिरो सीधा स्ट्रेट रख लो तुम्हें।
ಇದು ಲೇಔಟ್ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ. ಇವಾಗ ಹೊಸ ಲೇಔಟ್ಗೆ ನಾವು ಈ ಅಮಾನಿ ಕೆರೆ ಇದೆ ನೋಡಿ, ಗುಪ್ತಾ ಕಾಲೇಜು, ಗುಪ್ತಾ ಕಾಲೇಜ್ ಮೇಲೆ 100 ಎಕರ್ಸ್ ತಗೊಳ್ತಾ ಇದ್ದೀವಿ. ಇವಾಗ ಆಲ್ರೆಡಿ ನಾವು ಸರ್ವೆಗೆ 1,10,000 ರೂಪಾಯಿ ಸರ್ವೆ ಮಾಡೋದಕ್ಕೆ ನಾವು ದುಡ್ಡು ಕಟ್ಟಿದ್ದೀವಿ ಆಲ್ರೆಡಿ DDL ಹತ್ರ.
ಯಾಕಂದರೆ ನಮ್ಮಲ್ಲಿ ಸರ್ವೇವರ್ ಇಲ್ಲ ಯಾರು. ಅದಕ್ಕೋಸ್ಕರಾಗಿ ಪರ್ವೇಟ್ ನಾವು DTL ಹತ್ರ ತಗೊಂಡು ನಾವು ಸರ್ವೆ ಮಾಡೋದಕ್ಕೆ ಪೂರ್ತಿ ಜನಗಳಿಗೆಲ್ಲ ಮಾತಾಡಿದ್ದೀವಿ. ಯಾಕಂದರೆ ನಾವು ಇವಾಗ ಲೇಔಟ್ ಮಾಡಿದ್ರಲ್ಲಿ 50 ಲಕ್ಷಕ್ಕೆ ಜನ ಹತ್ರ ಜಮೀನು ತಗೊಳ್ತಾ ಇದ್ದಾರೆ. ನಾವು ಆ ಪಾಪ ಅವ್ರಿಗೆ ಲೇಔಟ್ ಮಾಡಿಕೊಟ್ರೆ ಒಂದು ಸೈಡು 30 ಲಕ್ಷಕ್ಕೆ ಹೋಗುತ್ತೆ. 30 ಲಕ್ಷಕ್ಕೆ ಹೋದರೆ ಅವ್ರಿಗೆ ಅರ್ಧ ಸೈಡ್ ನಾವು ಕೊಡ್ತೀವಿ, 50 ಬೈ 50. ಆ ಲೆಕ್ಕಾಗಿ ಒಂದು ಎಕರೆ ಅವ್ರಿಗೆ 2 ಕೋಟಿ ಆಗ್ತದೆ. ಎಷ್ಟು? 2 ಕೋಟಿ ಆಗ್ತದೆ. ಅದೆಲ್ಲ ಕೊಡೋಕೆ ಅವ್ರು ಪಾಪ ರೆಡಿ ಇದ್ದಾರೆ. ನಾವೆಲ್ಲ ಪ್ಲ್ಯಾನ್ ಮಾಡೋದಕ್ಕೆ ಅದು ಕಂಪ್ಲೀಟ್ ದುಡ್ಡು ಕಟ್ಟಿದ್ದೀವಿ. ಇನ್ನೊಂದು ನಮ್ಮಲ್ಲಿ ದುಡ್ಡಿಲ್ಲ, ಇರೋ ದುಡ್ಡೆಲ್ಲ ನಮ್ಗೆ ಖರ್ಚು ಮಾಡಿಬಿಟ್ಟಿದ್ದೀವಿ. ಈಗ ನೆಕ್ಸ್ಟ್ ನಾವು site auction, corner site auction ಮಾಡ್ತೀವಿ. ನಮ್ಮಲ್ಲಿ 339 ಸೈಟು ಕಾರ್ನರ್ ಸೈಟ್ ಆಕ್ಷನ್ ಇದು ಇದೆ. ಈಗ ಈ ಡೆವಲಪ್ಮೆಂಟ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಇವಾಗ ಹಂತ ಬೈ ಹಂತ 50 50 ಸೈಟ್ಸು ಆಕ್ಷನ್ ಮಾಡ್ಕೊಂಡು ಬರ್ತೀನಿ. ಆ ದುಡ್ಡು ಬಂದ ತಕ್ಷಣ ನಾವು ಆ ಲೇಔಟ್ಗೆ ಕೈ ಹಾಕ್ತೀನಿ, ಹೊಸ ಲೇಔಟ್ಗೆ. ಹಾಗೆ ಅದು ಕೂಡ ಮಾಡಬೇಕು ಅಂತ ಪೂರ್ತಿ ಪ್ರಯತ್ನ ಬೀಳ್ತಾ ಇದ್ದೀವಿ.
ನೀವು
ಇವಾಗ ನಮ್ಮ ದುಡ್ಡು, ಈ ಲೇಔಟ್ ದುಡ್ಡು ನಾವು ಬೇರೆ ಕಡೆ ಹಾಕೋಕ್ಕಾಗೋದಿಲ್ಲ. ಈ ಲೇಔಟ್ ಏನಿದೆ ಪೂರ್ತಿ ಮುಗಿಸಿದ ಮೇಲೆ ದುಡ್ಡು ಉಳಿಕೆ ಆದರೆ ಬೇರೆ ಕಡೆ ಆಗ್ಬೋದು.
ಅಲ್ಲ, ಅದು ಕಾಂಗ್ರೆಸ್ ಅವರು ಹೇಳಿದ್ದು, I mean
approval ನಾವು ಕೊಡ್ತೀವಿ, ಅಪ್ರೂವಲ್ ನಾವು ಕೊಡ್ತೀವಿ. ಡೆವಲಪ್ಮೆಂಟ್ ಮುನ್ಸಿಪಾಲ್ಟಿ ಅವ್ರು ಮಾಡಬೇಕು ಅದು. ನಾವು ಡೆವಲಪ್ಮೆಂಟ್ ಮಾಡೋದಿಲ್ಲ ಅದು.
ನಿಮ್ಮ ಗೌರ್ಮೆಂಟ್ ಅವ್ರು ಹೇಳಿದ್ದಲ್ಲ, ಯಾರು ಬೇರೆಯವ್ರು ಹೇಳಿದ್ರೆ.
ಇಲ್ಲೆಲ್ಲ ಹೇಳ್ಬೋದು.
ಹಾಂ.
ಪಾರಕ್ಕೂ ನಾವು ಇಲ್ಲಿಂದ ಅಪ್ರೂವಲ್ ಕೊಡ್ತೀವಿ. ಪಾರಕ್ ಇದ್ರೆ, ಜಾಗ ಇದ್ರೆ, ಗೌರ್ಮೆಂಟಿಂದ ಅದು ಪ್ಲಾನ್ ಆಗಿದ್ರೆ ನಾವು ಅಲ್ಲಿ ಕೊಡ್ತೀವಿ.
ಹ್ಞೂ.
ಬಟ್ ಡೆವಲಪ್ಮೆಂಟ್ ಆಲ್ರೆಡಿ ಮುನ್ಸಿಪಾಲ್ಟಿ ಅವ್ರು ಕೊಡ್ತಾರೆ. ಯಾಕಂದರೆ ಮುನ್ಸಿಪಾಲ್ಟಿಗೆ ಗೌರ್ಮೆಂಟ್ ಬಜೆಟ್ ಬರುತ್ತೆ, ಅವ್ರು ಮಾಡಬೇಕು.
ನೀವು
ನಮಗೇನು ಗೌರ್ಮೆಂಟ್ ಏನು ಬಜೆಟ್ ಬರೋದು ಕೊಡೋದಿಲ್ಲ. ನಾವು ಏನು ಒಂದು ಬಿಸ್ನೆಸ್ ಮಾಡ್ತೀರಲ್ಲ, ಆ ಟೈಪ್ ಮಾಡಿ ನಾವೇ ಇಲ್ಲಿ ದುಡ್ಡು ಮಾಡಿಕೊಂಡು ಇಲ್ಲ ನಾವೇ ಡೆವಲಪ್ ಮಾಡಬೇಕು ಇಲ್ಲಿ.
ಗೌರ್ಮೆಂಟಿಂದ ನಿಮ್ಗೇನು ಸವಲತ್ತು ಇಲ್ಲ?
ಏನು ಒಂದು ರೂಪಾಯಿ ಕೊಡೋದಿಲ್ಲ.
ಸರ್, ಅಕ್ರಮ ಲೇಔಟ್ ಜಾಸ್ತಿ ಆಗ್ತಾ ಇದೆ ಅಂತ ಕಂಪ್ಲೇಂಟ್ ಬಂದಿಲ್ಲ ಸರ್ ನಿಮಗೆ?
ಯಾವುದು?
ಅಕ್ರಮ ಲೇಔಟ್ ಜಾಸ್ತಿ ಆಗ್ತಾ ಇದೆ ಅಂದರೆ ಪರ್ಮಿಷನ್ ತೊಗೊಳಲ್ಲ, ಕೊಡೋದಿಲ್ಲ. ಅವ್ರು ಸುಮ್ಮನೆ ಸುಮ್ಮನೆ ಒಂದು ಜಾಗ ಒಂದು ಅರ್ಧ ಎಕರೆ ಇದೆ ಸಾಕು, ಒಂದು 30 ಗುಂಟೆ ಇದೆ ಸಾಕು, ಅವರೇ ಲೇಔಟ್ ಮಾಡ್ತಾರೆ.
ನಮ್ಮಲ್ಲಿ ಸ್ಟಾಫೇ ಇಲ್ಲ. ಕಮಿಷನರ್ ಬಿಟ್ಟು ಒಂದು ಇದು ಅಸಿಸ್ಟೆಂಟ್ ಡೈರೆಕ್ಟರ್, ಅದು ಕೂಡ ಅವರು ಟೆಂಪರವರಿ ಆಗಿ ಇದ್ದಾರೆ. ಅದು ನಾವು ಸುಮಾರು 6 ತಿಂಗಳಿಂದ ಓಡಾಡಿ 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 ನಮ್ಮ ನಸೀರ್ ಸಾಹೇಬರು, MLA ಸಾಹೇಬರು ಇವಾಗ ಮಂಜೇಶ್ ಅಂತ ಹೇಳ್ಬಿಟ್ಟು ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಇವಾಗ ಪರ್ಮನೆಂಟ್ ಆಗಿದ್ದಾರೆ. ಇನ್ನು ಅವರು ಆರ್ಡರ್ಸ್ ತಗೊಂಡಿಲ್ಲ. ಈಗ ಒಂದು ಅವ್ರು ಬಂದಿದ ಮೇಲೆ ಆಮೇಲೆ ಇಲ್ಲಿ ಇದು ಇಲ್ಲಿಗಲ್ಸ್ ಏನು ಕಟ್ತಾ ಇದ್ದಾರೆ, ಅಲ್ಲಿ ಹೋಗಿದೆಲ್ಲ ನಾವು ಅವಾಯ್ಡ್ ಮಾಡ್ತೀವಿ.
ಅವಾಯ್ಡ್ ಮಾಡೋದು ಮತ್ತು ಅವ್ರ ಹತ್ರ ಫೀಸ್ ಕಲೆಕ್ಷನ್ ಕಲೆಕ್ಟ್ ಮಾಡ್ಕೊಳ್ಳೋದು ಅವಾಗ ಒಂದು ಸ್ವಲ್ಪ ಕಮ್ಮಿ.
ಅದೇ ನಾವು ಸ್ಟಾಫೇ ಇಲ್ಲ. ಗೌರ್ಮೆಂಟ್ಗೆ ಸ್ಟಾಫ್ ಕೇಳ್ತಾ ಇದ್ದೀನಿ, ಓಡಾಡ್ತಾ ಇದ್ದೀವಿ. ಸ್ಟಾಫ್ ನಮಗೆ ಗೌರ್ಮೆಂಟ್ ಇಂದನೇ ಕೊಡ್ತಾ ಇಲ್ಲ. ಏನ್ ಮಾಡ, ಅದ್ರಲ್ಲಿ ಅಡ್ಜಸ್ಟ್ ಮಾಡಿ ಅಂತಾರೆ. ಹೆಂಗ್ ಅಡ್ಜಸ್ಟ್ ಮಾಡೋದು? ಇವಾಗೆಲ್ಲ ನಮ್ಮ ದೊಡ್ಡ ಲೀಡರ್ಸ್ ಎಲ್ಲ ಗೊತ್ತಿದೆ ಇಲ್ಲಿಂದ ಪರಿಸ್ಥಿತಿ. ಬೆಳಿಗ್ಗೆ ಕೂಡ MLAಗೆ ಹೇಳ್ದೆ, ಅಲ್ಲಿ ನಮ್ಮಲ್ಲಿ ಒಂದು ಕ್ಲರ್ಕ್ ಇಲ್ಲ. MLA ಹತ್ರ ಬೆಳಿಗ್ಗೆನ ನಾನು ಲೆಟರ್ ಕೊಟ್ಟೆ, ಸರ್ ನಮ್ಗೆ ಒಂದು ಕ್ಲರ್ಕ್ ಇಲ್ಲ, ಬಿಲ್ ಮಾಡೋದಕ್ಕೆ ಕ್ಲರ್ಕ್ ಇಲ್ಲ, ದಯವಿಟ್ಟು ಮಾಡ್ಕೊಡಿ ಅಂತ. DCಗೆ ಲೆಟರ್ ಮಾಡಿ ಮಾಡಿ ನಾನು ಕೊಟ್ಟೆ. DCಗೆ ಸಾಹೇಬ್ರು ಲೆಟರ್ ಕೊಟ್ಟಿದ್ದಾರೆ. ಈ ಪರಿಸ್ಥಿತಿ ಇದೆ. ಸ್ಟಾಫ್ ಇಲ್ಲದ ನಾವು ಏನ್ ಮಾಡೋಕ್ಕಾಗ್ತದೆ?
ಎಷ್ಟಿದೆ ಸರ್?
ಪೂರಿ ಆಫೀಸರ್ಸ್ ಎರಡೇ ಇರೋದಿಲ್ಲ. ಇಲ್ಲಿ 14 ಆಫೀಸರ್ಸ್ ಇರ್ಬೇಕಾಗಿದ್ದು ಬರೀ ಇಬ್ಬರಿದ್ದಾರೆ. ನಾನು ಅಲ್ಲಿಗೇನು ಆಚೆಯಿಂದ ಈ ಕಡೆಯಿಂದ ಆ ಕಡೆಯಿಂದ ತಕೊಂಡು ಏನು ಮಾಡ್ತಾ ಇದ್ದೀನಿ ಕೆಲಸಗಳು. ಹೌಸಿಂಗ್ ಬೋರ್ಡ್ ಅವ್ರಿಗೆ ತಗೊಳ್ಳೋದು, PWD ಅವ್ರಿಗೆ ತಗೊಳ್ಳೋದು, ಈ ತರ ಮಾಡಿ ಕೆಲಸಗಳು ಮಾಡ್ತಾ ಇದ್ದೀನಿ.
ಗೌರ್ಮೆಂಟು ಯಾರಿಲ್ಲ.
ಪರ್ಮನೆಂಟ್ ಯಾರು ಇಲ್ಲ, ಯಾರು ಸ್ಟಾಫ್ ಗೌರ್ಮೆಂಟ್ ಅವರು ಕೇಳಿದ್ರೆ ಏನು ಅಡ್ಜಸ್ಟ್ ಮಾಡ್ರಿ ಅಂತಾರೆ, ಹೆಂಗ್ ಮಾಡೋದು? ರಿಂಗ್ ರೋಡ್ ಹೇಳ್ತೀನಿ ಕೇಳಿ, ಹಳೆ ಏನ್ ಎಸ್ಟಿಮೇಟ್ ಆಗಿತ್ತು ಬೆಳೆದಿದೆ, 25 ವರ್ಷದಿಂದ ಎಷ್ಟು ಊರು ಬೆಳೆದಿದೆ. ಇವಾಗ ಅದಕ್ಕೋಸ್ಕರಾಗಿ 10 ಕಿಲೋಮೀಟರ್ ಆಚೆ, ಊರಿನಿಂದ 10 ಕಿಲೋಮೀಟರ್ ಆಚೆ ಮಾಡ್ಬೇಕಂತ ಹೇಳ್ಬಿಟ್ಟು ಇವಾಗ ಗೌರ್ಮೆಂಟ್ ಇಂದ ಒಂದು ಹೊಸ ಆರ್ಡರ್ ಆಗಿದೆ. ಒಂದು DPR ಮಾಡಿ ಅಂತ ಕೂಡ ಅದು ಕೂಡ ಆರ್ಡರ್ ಆಗಿದೆ. DPR government PWD ಇಂದ ಮಾಡ್ತಾರೆ. ಅದು ಪ್ರೈವೇಟ್ ಅವರು 2.5 ಕೋಟಿ ಕೇಳ್ತಾ ಇದ್ದಾರೆ, ಬಟ್ ಗೌರ್ಮೆಂಟ್ ಅವರು 30 ಲಕ್ಷ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ದೊಡ್ಡವರೆಲ್ಲ ಹೇಳಿ ಮೊನ್ನೆ KDB ಇದರಲ್ಲಿ ಸಬ್ಜೆಕ್ಟ್ ಬಂತು, ನಿಮ್ಗೇನೋ ಗೊತ್ತಿದಲ್ವಾ, ಅವತ್ತು ಬಂತು ಸಬ್ಜೆಕ್ಟ್ ಇದು. ಅದಕ್ಕೆ ಮತ್ತೆ ಯಾವ ತರ ಮಾಡಬೇಕು ಅಂತ ಮಾತಾಡ್ಬಿಟ್ಟು DPR ಮಾಡ್ತಾರೆ. DPR ಮಾಡಿದ ತಕ್ಷಣನೇ ನೆಕ್ಸ್ಟ್ ಇಯರು ನಮ್ಮ ಬಜೆಟ್ ಕೊಟ್ಟು ರೋಡ್ ಆಗ್ತದೆ.
ಆ ರೋಡ್ಗೆ ಅಪ್ರೂವಲ್ ಆಗಿ ಪಾಸ್ ಎಲ್ಲ ಬಂದ್ಬಿಟ್ಟಿದೆ ಇದಕ್ಕೆ ಅಂತ ಹೇಳ್ತಾ ಇದ್ದಾರೆ ಆ KDA.
ಅದು ಸುಮ್ಮನೆ ಬಂದು ಹೇಳಿದಾರೆ. ಇವಾಗ DPR ಮಾಡಿದ್ಮೇಲೆ ಮತ್ತೆ ನಮ್ಮ ಸಿದ್ದರಾಮಯ್ಯ ಅವರು ಈ ಸಲ ನಾನು ಕೊಡ್ತೀನಿ ನಾನು ಹೇಳಿದ್ರು. ಅದಕ್ಕೆ ನನ್ನ ನೆಕ್ಸ್ಟ್ ಏನೈತೆ ಅಂದ್ರೆ ಕಾರಿಡಾರ್ ರೋಡ್ ಇದೆ ಅಲ್ವಾ, 3,200 ಕೋಟಿ ಸ್ಯಾಂಕ್ಷನ್ ಆಗಿದೆ. 3,200 ಕೋಟಿ ಸ್ಯಾಂಕ್ಷನ್ ಆಗಿದೆ. ಆ ಕಾರಿಡಾರ್ ರೋಡ್ನಿಂದ ಇದು ಅವಾಯ್ಡ್ ಆಯ್ತು, ಇಲ್ಲ ಅಂದ್ರೆ ಈ ಸಲಿನೇ ಮಾಡ್ಬಿಡ್ತಾ ಇದ್ರು. ಈ ನೆಕ್ಸ್ಟ್ ಇಯರ್ 100% ನಮ್ಮ ಇದು ಬೈಪಾಸ್ ರೋಡ್ ಆರಾಮಾಗಿ ಆಗ್ತದೆ, ರಿಂಗ್ ರೋಡ್ ಆಗ್ತದೆ. ಇದು 10 ಕಿಲೋಮೀಟರ್ ಸರೌಂಡಿಂಗ್ ಬರುತ್ತೆ, ಇದು 10 ಕಿಲೋಮೀಟರ್ ಸರೌಂಡಿಂಗ್ ಬರುತ್ತೆ. ಇನ್ನೊಂದು ನಮ್ಮ ಕನ್ನೂರ್ ಕೆರೆ ಇದೆ ಅಲ್ವಾ, ಕನ್ನೂರ್ ಕೆರೆಗೆ ನಾನು ಬಂದಿದ್ಮೇಲೆ ಅದು ನಾವು ಕೆರೆಗಳಿಗೆ ಅಂದ್ರೆ ಶುಲ್ಕ ವಸೂಲು ಮಾಡ್ತೀವಿ, ಕೆರೆಗಳಿಗೆ ಡೆವಲಪ್ ಮಾಡಬೇಕು ಅಂತ ಶುಲ್ಕ ವಸೂಲು ಮಾಡ್ತೀವಿ. ಅದರಲ್ಲಿ ನಾವು 4 ಕೋಟಿ ದುಡ್ಡು ಕೊಟ್ಟು ಇವಾಗ ನಮ್ಮ ಕನ್ನೂರ್ ಕೆರೆ ಇದೆ ಅಲ್ವಾ, ಆ ಕೆರೆಯನ್ನು ಲೇಕ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ಕಡೆ ನಮ್ಮ ಆ ರಾಮತ್ ನಗರ, ಮಿಲ್ಲತ್ ನಗರ, ಸಾರಿಗೆ ನಗರದೆಲ್ಲ ಮನೆಗಳಿದೆ, ಆ ಕಡೆ ಕನ್ನೂರ್ ಇದೆ, ಈ ಕಡೆ ರೋಡ್ ಇದೆ. ಒಂದು ಸೆಂಟರ್ನಲ್ಲಿ ಒಂದು ಒಳ್ಳೆ ಡೆವಲಪ್ ಆಗಲಿ ಅಂತ ಹೇಳ್ಬಿಟ್ಟು ಒಂದು 4 ಕೋಟಿ ಅಷ್ಟು ನಾನು ಹಣ ಕೊಟ್ಟು, ನಮ್ಮ ಕೂಡಾದು ಹಣ ಕೊಟ್ಟು ಅದು ಲೇಕ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ಅದು ಪೂರ್ತಿ ಮುಗ್ದಿದೆ. ಇನ್ನು ಸುಮಾರು ಒಂದು ತಿಂಗಳೊಳಗಡೆ ನಾವು ಕೆಲಸನೂ ಶುರು ಮಾಡ್ತೀವಿ. ಅದು ಲೇಕ್ ಡೆವಲಪ್ಮೆಂಟ್ ಅಂದ್ರೆ ಪಾರ್ಕಿಂಗ್, ವಾಕಿಂಗ್ ಪಾತ್ ಮಾಡ್ತೀವಿ, ಕೂತ್ಕೊಳ್ಳೋ ಸಿಟ್ಟಿಂಗ್ ಚೇರ್ಸ್ ಹಾಕ್ತೀವಿ. ಬಟ್ ನೋಡೋದಕ್ಕೆ ಚೆನ್ನಾಗಿ ಈ ಕೆರೆ ಹಿಂಗ್ ಮಾಡ್ತಾ ಇದಾರೆ. ಅದು 4 ಕೋಟಿ ಸಾಕಾಗೋದಿಲ್ಲ, ಬಟ್ ನಾವು ಶುರು ಮಾಡಿದ್ದೀವಿ. ನಮ್ ನೋಡ್ಕೊಂಡು ಆಮೇಲೆ ಮಿಕ್ಕಿದ ಏನ್ ಕೆಲಸ ಬ್ಯಾಲೆನ್ಸ್ ಇರ್ತದ, ಅದು ನಮ್ ದೊಡ್ಡವರು ತಿರ್ಗಾ ಗೌರ್ಮೆಂಟ್ ಆಗಿ ಅದು ಪೂರ್ತಿ ಮಾಡ್ತಾರೆ. ಹಾ, ರೌಂಡ್ ಮಾಡ್ತಾರೆ.
ಕೆಲವೊಂದು ಆ ಕಡೆ ಒತ್ತಡಾಗಿದೆ, ನೀವು ಅದು ಮಾಡಿದ್ರೆ ಒಳ್ಳೆ ಅನುಕೂಲ ಆಗ್ತದೆ.
ಆಮೇಲೆ ನೆಕ್ಸ್ಟ್ ನಮ್ದು ಮಾಸ್ಟರ್ ಆಗಲಿಲ್ಲ. ಎಷ್ಟು 5 ವರ್ಷದಿಂದ ನಮ್ಮ ಕೋಲಾರದು ಮಾಸ್ಟರ್ ಪ್ಲಾನ್ ಆಗಲಿಲ್ಲ. ನಾನ್ ಬಂದಿದ ಮೇಲೆ ಇವಾಗ ಒಂದು ಹಂತಾಗಿ ಎಲ್ಲ ಮಾಡಿ ಇವಾಗ ಗೌರ್ಮೆಂಟ್ಗೆ ಅಪ್ರೂವಲ್ಗೆ ಕೊಟ್ಟಿದ್ದೀನಿ. ಇವಾಗ ಸುಮಾರು ಒಂದು 2-3 ತಿಂಗಳ ಒಳಗಡೆ ನಮ್ದು ಮಾಸ್ಟರ್ ಪ್ಲಾನ್ ಪೂರ್ತಿ ಮುಗಿಯುತ್ತದೆ. ಇಷ್ಟು ವರ್ಷದಿಂದಾನು ಯಾರು ಮಾಡೋಕ್ ಆಗಿಲ್ಲ. ಯಾರು ನಾನು ಬಂದು ಆಯ್ತು ಒಂದು 10 ತಿಂಗಳು ಆಗ್ತಾ ಇದೆ, ಅರ್ಥ ಆಯ್ತು. 10 ತಿಂಗಳಿನಲ್ಲಿ ನಾವು ಬೆಂಗಳೂರಿಗೆ ಒಂದು ವಾರಕ್ಕೆ ಕನಿಷ್ಠ ಅಂದ್ರೆ ನಾನು 2 ಸಲ ಹೋಗ್ತೀನಿ. ನಾನು ಖುದ್ದಾಗಿ ಹೋಗ್ತೀನಿ ಬೆಂಗಳೂರಿಗೆ. ಕಮಿಷನರ್ಗೆ ಕೂಡ ನಂಬೋದಿಲ್ಲ. ನಾನೇ ಖುದ್ದಾಗಿ ಹೋಗಿ ಎಲ್ಲ ಕೆಲಸಗಳು ಎಲ್ಲ ಆಫೀಸ್ನಲ್ಲಿ ಏನ್ ಮಾಡಬೇಕು ಎತ್ ಮಾಡಬೇಕು ಅಂತ ಹೇಳ್ಬಿಟ್ಟು ಕಮಿಷನರ್ ಜೊತೆಯಲ್ಲಿ ಕರ್ಕೊಂಡು ಹೋಗಿ ನಾನು ಮಾಡಿಸ್ತಾ ಇದ್ದೀನಿ. ಅಲ್ಲಿ ಇಲ್ಲ ಅಂದ್ರೆ ಅಲ್ಲಿ ಕೆಲಸಗಳಾಗೋದಿಲ್ಲ. ಆಮೇಲೆ ಇದು ಇನ್ನೊಂದು ನೆಕ್ಸ್ಟ್ ನಮ್ದು ಕೋಲಾರ ಬರೀ 5 ಕಿಲೋಮೀಟರ್ ಲಿಮಿಟ್ನಲ್ಲಿ ಇತ್ತು. ಎಷ್ಟು? 5 ಕಿಲೋಮೀಟರ್ ಲಿಮಿಟ್ ನಮ್ಮಲ್ಲಿ ಇತ್ತು. ನಾವು ಅದು ಎಲ್ಲ ನಾನು ಬಂದಿದ ಮೇಲೆ ಕೋಲಾರ ಇನ್ನ ಡೆವಲಪ್ಮೆಂಟ್ ಆಗಬೇಕು, ಇಂಪ್ರೂವ್ಮೆಂಟ್ ಆಗಬೇಕು ಅಂದ್ಬಿಟ್ಟು ಟೌನ್ ಡೆವಲಪ್ಮೆಂಟ್ಗೆ 12 ಕಿಲೋಮೀಟರ್ ತಗೊಂಡಿದ್ದೀನಿ. ಅದು ಕೂಡ ಪೂರ್ತಿ ಪ್ಲಾನ್ ಮಾಡಿ ಅದು ಅಪ್ರೂವಲ್ ಕಳಿಸಿದ್ದೀನಿ. ಅದು ಕೂಡ ಒಂದು 2 ತಿಂಗಳಲ್ಲಿ ಬರುತ್ತೆ. 12 ಕಿಲೋಮೀಟರ್ನಲ್ಲಿ ನಮ್ಮ ಕೋಲಾರ ಟೌನ್ ಡೆವಲಪ್ಮೆಂಟ್ ಆಗ್ತದೆ. ಮುಂದೆ 5 ಕಿಲೋಮೀಟರ್ ಇದ್ದಿದ್ದು.
12 ಕಿಲೋಮೀಟರ್ 15 ಕಿಲೋಮೀಟರ್ ಬಂದೆ 12 ಕಿಲೋಮೀಟರ್.
ಹೌದು ಹೌದು ಹೌದು. 90 ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಅದು ಎಲ್ಲ ನಮ್ಮ ಕೆರೆಗಳಿಗೆ ನೀರು ಬರುತ್ತದೆ. ಇದಕ್ಕೆ ಮುಂದೆ ಏನಾಗ್ತದೆ ಅಂದ್ರೆ ನೀರು ಅಲ್ಲಿ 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 ಜಾಮ್ ಆಗ್ತಾ ಇತ್ತು, ಬೇರೆ ಕಡೆ ಫ್ಲೋ ಆಗ್ತಾ ಇತ್ತು, ಈ ಕಡೆ ಆ ಕಡೆ ಎಲ್ಲ ನಾಲೆಗಳಿಗೆ ಫ್ಲೋ ಆಗ್ತಾ ಇತ್ತು, ಮನೆಗಳ ಮೇಲೆ ಫ್ಲೋ ಆಗ್ತಾ ಇತ್ತು. ಇವಾಗ ಏನಿದೆ, ಈ ಕಾಲುವೆಗಳು ಏನ್ ಮಾಡ್ತಾ ಇದ್ದಾರೆ, ಇದರಿಂದ ಪೂರ್ತಿ ನೀರು ಬೆಟ್ಟದಿಂದ ಈ ಮಳೆ ನೀರು ಏನಿದೆ ಪೂರ್ತಿ ಬಂದು ಕೆರೆಗಳಲ್ಲಿ ಬರ್ತದೆ. ಕೆರೆ ಕೆರೆ ಬೇಗ ಆಗಿ ತುಂಬುತ್ತದೆ ಅದು.
ನಿನ್ನೆ ಕ್ಯಾಬಿನೆಟ್, ನಂದಿ ಕ್ಯಾಬಿನೆಟ್ ಘೋಷಣೆ ಮಾಡಿದ್ದಾರೆ 90 ಕೋಟಿ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲಿ ಶಾಸಕರಿಗೆ ಏನು ಹೇಳೋದು?
ಶಾಸಕರನ್ನು ಮುಂದೆನೆ ಅದಕ್ಕೆ ಮುಂದೆನೂ ಜಮೀರ್ ಅಹಮದ್ ಸಾಹೇಬರು ಬಂದಿದ್ರು. ನಮ್ಮ ನಜೀರ್ ಸಾಹೇಬರು ಜಮೀರ್ ಅಹಮದ್ಗೆ ಸುಮಾರು ಒಂದು ತಿಂಗಳಿಂದ ಅವ್ರಿಗೆ ಟೈಮ್ ತಗೊಂಡು ತಗೊಂಡು ಅವ್ರಿಗೆ ಕರ್ಕೊಂಡು ಬಂದ್ರು. ಅವ್ರ ಜೊತೆಯಲ್ಲಿ ನಮ್ಮ MLA, MLC ಇವರೆಲ್ಲ ಸೇರಿ ಇದಕ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಅವ್ರು ಕರ್ಕೊಂಡು ಬಂದು ಆಮೇಲೆ ಇದಕ್ಕೆ ಮುಂದೆನೂ ಒಂದು DPR ಮಾಡಿ ಇದು ಮಾಡಲೇಬೇಕು, ಜನಗಳಿಗೆ ತೊಂದರೆ ಆಗ್ತಾ ಇದೆ, ನೀರು ಆ ಕಡೆ ಈ ಕಡೆ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಜವಾಬ್ದಾರಿಯಿಂದ ಕೆಲಸ ಮಾಡಿದ್ದಾರೆ.
ಸೈಟ್ಗಳು ಮಾಡೋದ್ರಿಂದ.
ನಾನು ಬರೋಕ್ಕೆ ಮುಂದೆ ಒಂದು 25 ಸೈಟು ಆಕ್ಷನ್ ಮಾಡೋಕ್ಕೆ ಹೋಗಿದ್ದು ಅಂತ, ಅದರಲ್ಲಿ 12 ಸೈಟ್ ಸೇಲ್ ಆಗಿದೆ, ಮಿಕ್ಕಿದ್ದು ಸೇಲ್ ಆಗಲಿಲ್ಲ. ಯಾಕಂದರೆ ಏನು ಡೆವಲಪ್ಮೆಂಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಸ್ಕ್ವೇರ್ ಫೀಟು 2000 ರೂಪಾಯಿಗೆ ಹೋಗಿದೆ. ಅದರಿಂದ ಇನ್ನೂ ನಿಂತೋಗ್ಬಿಟ್ಟಿದೆ, ಸೈಟ್ ಆಕ್ಷನ್ ಆಗಲಿಲ್ಲ. ಇವಾಗ ನನ್ನ ಅಂದಾಜಿಗೆ 2000 ಹೋಗ್ತಾ ಇದ್ದಿದ್ದು ಇದು ಸ್ಕ್ವೇರ್ ಫೀಟು ಇವಾಗ 4000ಕ್ಕೆ ಹೋಗ್ತದೆ. ಯಾಕಂದರೆ ಎಲ್ಲ ಕೆಲಸಗಳಾಗಿದೆ, ನೀರಿದೆ, ಆಮೇಲೆ ರೋಡ್ಸ್ ಇದೆ, ಲೈಟಿಗಳಿದೆ, ಚರಂಡಿಗಳಿದೆ, ಅಂಡರ್ ವಾಟರ್ಸ್ ಇದು ನೀರು ಹೋಗೋದು ಅದು ಇದೆ, ಇದು ಪಾರ್ಕ್ ಅದು ಕೂಡ ಡೆವಲಪ್ ಮಾಡ್ತಾ ಇದ್ದೀವಿ. ಎಲ್ಲ ಫೆಸಿಲಿಟೀಸ್ ಇವಾಗೆಲ್ಲ ಆಗಿದೆ. ನನ್ನ ಅಂದಾಜಿಗೆ ಮುಂದೆ 2000 ಹೋಗ್ತಾ ಇದ್ದಿದ್ದು ಇವಾಗ 4000 ಹೋಗ್ತಾ ಇದೆ. ಇವಾಗ ಜನ ನನಗೆ ಇವಾಗಲೇ ಕೇಳ್ತಾ ಇದ್ದಾರೆ, ನನ್ ಬೇಕು, ನನ್ ಬೇಕು, ನನ್ ಬೇಕು ಅಂತ. ನಾನು ನೆಕ್ಸ್ಟ್ ಒಂದು ವಿತಿನ್ ಒನ್ ಮಂತ್ನಲ್ಲಿ ಹಾಕ್ತೀವಿ. ಆವಾಗ ಆನ್ಲೈನ್ ಆಕ್ಷನ್ ಮಾಡ್ತೀವಿ, ಯಾರು ಜಾಸ್ತಿ ಬಿಡ್ ಮಾಡ್ತಾರೋ ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಅಂದಾಜಿಗೆ 4000 ರೂಪಾಯಿಗೆ ಏನು ಕಡಿಮೆ ಹೋಗೋದೇ ಇಲ್ಲ.
ಎಷ್ಟು ಸೈಡ್ ಇದೆ ಇನ್ನ?
ಸೈಟ್ಗಳು ಮಾಡೋದ್ರಿಂದ.
ನಾನು ಬರೋಕ್ಕೆ ಮುಂದೆ ಒಂದು 25 ಸೈಟು ಆಕ್ಷನ್ ಮಾಡೋಕ್ಕೆ ಹೋಗಿದ್ದು ಅಂತ, ಅದರಲ್ಲಿ 12 ಸೈಟ್ ಸೇಲ್ ಆಗಿದೆ, ಮಿಕ್ಕಿದ್ದು ಸೇಲ್ ಆಗಲಿಲ್ಲ. ಯಾಕಂದರೆ ಏನು ಡೆವಲಪ್ಮೆಂಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಸ್ಕ್ವೇರ್ ಫೀಟು 2000 ರೂಪಾಯಿಗೆ ಹೋಗಿದೆ. ಅದರಿಂದ ಇನ್ನೂ ನಿಂತೋಗ್ಬಿಟ್ಟಿದೆ, ಸೈಟ್ ಆಕ್ಷನ್ ಆಗಲಿಲ್ಲ. ಇವಾಗ ನನ್ನ ಅಂದಾಜಿಗೆ.